ಹೆಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಒಂದರಿಂದ ಹತ್ತು ಧಾತುಗಳ ಬಗ್ಗೆ ಕಲಿಯಲಿದ್ದೇವೆ. ಅದು ಹೇಗೆ? ಪದ್ಯದ ರೂಪದಲ್ಲಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ವೈರಲ್ ಸಾಂಗ್ ಆಗಿತ್ತು, ರೀಲ್ಸಲ್ಲೆಲ್ಲ ಬರ್ತಾ ಇತ್ತು, ಕರಿಮಣಿ ಮಾಲೀಕ ನಾನಲ್ಲ ಅನ್ನೋದಲ್ವಾ? ಸೊ ಅದೇ ಧಾಟಿಯಲ್ಲಿ ಇವತ್ತೊಂದು ಧಾತುಗಳ ಬಗ್ಗೆ ನಾನು ಸ್ವರಚಿಸಿದಂತಹ ಒಂದು ಹಾಡನ್ನು ನಾನು ನಿಮ್ಮ ಮುಂದೆ ಹಾಡಲು ಇಚ್ಛಿಸುತ್ತೇನೆ. ಹಾಗಾದರೆ ಕೇಳೋಣ.
ಹೈಡ್ರೋಜನು ಹೀಲಿಯಮ್ಮು ಹಗುರವಾದ ಧಾತುಗಳು, ಲಿಥಿಯಮ್ಮು ಬೆರಿಲಿಯಂ ಮೃದುಲೋಹಗಳಲ್ಲಿ ಒಂದಾಗಿ, ಬೋರಾನು ಲೋಹಬವು ಹಾಗೂ ಇದುವರೆ ವಾಹಕವು, ಹಾಗೂ ಇದುವರೆ ವಾಹಕವು. ಧಾತುಗಳು ಧಾತುಗಳು ನಮ್ಮ ನಿಮ್ಮ ನಡುವೆ ಧಾತುಗಳು, ಹೇ ಧಾತುಗಳು. ವಜ್ರದಲ್ಲಿ ಕಾರ್ಬನ್ನು, ಪ್ರೋಟೀನಿನಲ್ಲಿ ನೈಟ್ರೋಜನ್ನು, ಜೀವಧಾತುವಾಗಿ ಆಕ್ಸಿಜನ್ನು, ಟೂತ್ಪೇಸ್ಟಲ್ಲಿ ಫ್ಲೋರಿನ್ನು, ಲೇಸರಲ್ಲಿ ನಿಯಾನು, ಧಾತುಗಳೇ ಎಲ್ಲೆಲ್ಲೆಲ್ಲೂ, ಧಾತುಗಳೇ ಎಲ್ಲೆಲ್ಲೆಲ್ಲೂ, ಧಾತುಗಳು ಧಾತುಗಳು ನಮ್ಮ ನಿಮ್ಮ ನಡುವೆ ಧಾತುಗಳು, ಹೇ ಧಾತುಗಳು.